ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ.
ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿರುವಂಗೆ ಈಗ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಎಂಬುದರ ಕುರಿತು ವಿಡಿಯೋ ಮಾಡಿದ್ದಾರಲ್ಲ sameer ಅವರು. ಆ ವಿಡಿಯೋದಲ್ಲಿ ತುಂಬಾ ಸ್ಪಷ್ಟನೆಯಿಂದ ವಿಡಿಯೋ ಮಾಡಿ ಸೌಜನ್ಯ ಮತ್ತು ಇತರೆ ಸಾವಿನ ಬಗ್ಗೆ ಅರಿವು ಮೂಡಿಸಿದ sameer ಅವರು ತಮ್ಮ ಬಗ್ಗೆ ಕಿಂಚಿತೂ ಯೋಚನೆ ಮಾಡದೆ ಒಂದು ಹೆಣ್ಣುಮಗಳಿಗೆ ಅನ್ಯಾಯ ಆಗಿದೆ ಇದರಿಗೆ ಸಂಪೂರ್ಣ ಮಾಹಿತಿ ಒದಗಿಸಿದರು. ಆದರೆ ಈಗ ನೀವು ಸಹ ನೋಡಿರಬಹುದು, ಅವರ ಅಡ್ರೆಸ್ ಮತ್ತು ಫೋನ್ ನಂಬರನ್ನು ಯಾರು ಕಿಡಿಗೇಡಿಗಳು ಲೀಕ್ ಮಾಡಿದ್ದಾರೆ. ಆದ್ದರಿಂದ ಯಾವಾಗ ಏನ್ ಬೇಕಾದರೂ ಆಗಬಹುದು. ಸ್ನೇಹಿತರೆ, ನಿಮಗೆ ಗೊತ್ತು, sameer ಅವರು ಮಾಡಿರುವ ವಿಡಿಯೋದಲ್ಲಿ ಅವರನ್ನು ಅವರನ್ನು ಹೆದರಾಕಿಕೊಂಡಿರುವವರನ್ನು ಯಾರನ್ನು ಬಿಟ್ಟಿಲ್ಲ. ಆ ವಿಡಿಯೋ ನೋಡಿದರೆ ನಮಗೆ ಮೈ ಜುಮ್ಮೆನಿಸುತ್ತೆ, ಅಷ್ಟು ಕ್ರೂರವಾಗಿ ಅವರನ್ನು ಕೊಲ್ಲಲಾಗಿದೆ. ಅಂದರೆ ಇನ್ನು ಆ ನೋವನ್ನು ಅನುಭವಿಸಿದ ಹೆಣ್ಣುಮಗಳು ಅದನ್ನು ನಾವು ಊಹೆ ಕೂಡ ಮಾಡುವುದಕ್ಕೂ ಆಗಲಾರದು. ಆದ್ದರಿಂದ ನೋಡಿ, ಅವರ ಮನೆಯವ ನೋವು ನೋಡಿದ್ರೆ ನಮಗೆ ನೋವು ಆಗುತ್ತದೆ. ಆ ನೋವನ್ನು ನಿಜವಾಗಿಯೂ ಅನುಭವಿಸುತ್ತಿರುವ ಕುಟುಂಬದ ಕಣ್ಣೀರು ನೋಡುವುದಕ್ಕೆ ಆಗಲಾರದು. ಇದೆಲ್ಲ ಸರಿ, sameer ವಿಡಿಯೋ ಮಾಡಿ ಎಲ್ಲರಿಗೂ ತಲುಪುವ ಹಾಗೆ ಮಾಡಿದ್ದಾರೆ. ಆದರೆ ಈ ಮೀಡಿಯಾದವರು ಏನು ಮಾಡುತ್ತಿದ್ದಾರೆ ಅನ್ನುವುದೇ ಯಕ್ಷ ಪ್ರಶ್ನೆ ಇದೆ. ಡಿ ಬಾಸ್ ದರ್ಶನ್ ರವರ ಬಗ್ಗೆ ಆದರೆ ದಿನವಿಡೀ ಅದನ್ನೇ ತೋರುತ್ತಿದ್ದರು. ಅದೇ ಒಂದು ಹೆಣ್ಣು ಮಗಳಿಗೆ ಇಷ್ಟು ದೊಡ್ಡ ಅನ್ಯಾಯ ಆಗಿರುವುದು ಇವರಿಗೆ ಕಾಣಲಿಲ್ಲವೇ ಅಥವಾ ಬೇರೆ ಏನಾದರೂ ಕೈವಾಡ ಇದೆಯೋ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಆದರೆ ಏನೇ ಹೇಳಿ ಸ್ನೇಹಿತರೇ, ನಮ್ಮ ಕನ್ನಡ ಮಾಧ್ಯಮದವರು ಸರಿಯಿಲ್ಲ ಎನ್ನುವುದು ನನ್ನ ಅಭಿಪ್ರಾಯ. ಅದಕ್ಕೆ ದಯಮಾಡಿ ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗುವ ಮುನ್ನವೇ ಎಚ್ಚರ ವಹಿಸಬೇಕು. ನಾವು ನೀವೆಲ್ಲ ಅವರ ಜೊತೆ ನಿಲ್ಲಬೇಕು ದಯಮಾಡಿ. ಇಲ್ಲವಾದರೆ ಯಾವ ಕ್ಷಣದಲ್ಲಿ ಏನಾದರೂ ಆಗಬಹುದು. ಆದ ಮೇಲೆ ನ್ಯಾಯ ಬೇಕು, ನ್ಯಾಯ ಕೊಡಿಸಿ ಎಂದು ಕೇಳುವುದರ ಬದಲು ಈಗಲೇ sameer ಅವರನ್ನು ರಕ್ಷಣೆಗೊಳಿಸಬೇಕು. ನಿಮ್ಮೆಲ್ಲರಲ್ಲೂ ನಾನು ದಯಮಾಡಿ ಕೇಳಿಕೊಳ್ಳುವುದೆಂದರೆ sameer ಅವರಿಗೆ ನಮ್ಮ ಕನ್ನಡದ ಜನತೆಯೆಲ್ಲರೂ ಅವರಿಗೆ ಬೆಂಬಲ ಕೊಡಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೂ ಇದರ ಬಗ್ಗೆ ಮತ್ತೊಂದು ವಿಡಿಯೋ ಬರಲಿದೆ. ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ತಲುಪಬೇಕು, ಶೇರ್ ಮಾಡಿ ಪ್ಲೀಸ್. ಧನ್ಯವಾದಗಳು.